Hello friends, welcome to KANAMADI IAS and KAS YouTube channel. ನೋಡಿ, ರಾಹುಲ್ ಗಾಂಧಿ ಅವರು ಒಂದು ದೊಡ್ಡ ಬಾಂಬ್ ಹಾಕಿದ್ದಾರೆ ದೇಶದೊಳಗೆ. ಅದು ಏನಂದರೆ, ನಮ್ಮ ದೇಶದೊಳಗಿನ ಚುನಾವಣೆಗಳಲ್ಲಿ ವೋಟ್ ಕಳ್ಳತನ ಆಗ್ತಾ ಇದ್ದಾವೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಆ ವೋಟ್ ಕಳ್ಳತನ ಹೆಂಗೆ ಆಗ್ತಿದ್ದಾವೆ, ಎಲ್ಲಿ ಆಗಿದ್ದಾವೆ ಅಂತ ಪ್ರೂಫ್ ಸಮೇತ ಬಂದು ನಿನ್ನೆ ಡೆಲ್ಲಿ ಒಳಗೆ ಇವರು ಒಂದು ಪ್ರೆಸ್ ಮೀಟ್ನ ಮಾಡಿದ್ದಾರೆ. ಆ ಪ್ರೆಸ್ ಮೀಟ್ ಒಳಗೆ ಯಾವ ಕಾನ್ಸ್ಟಿಟ್ಯುವೆನ್ಸಿ ಒಳಗೆ ಈ ಒಂದು ವೋಟ್ ಕಳ್ಳತನ ಆಗಿದ್ದಾವೆ ಅನ್ನೋದನ್ನು ಡೀಟೇಲ್ ಆಗಿ ಹೇಳಿದ್ದಾರೆ. ರಾಹುಲ್ ಗಾಂಧಿಯವರು ಮಾಡಿರುವಂತಹ ಎಲಿಗೇಷನ್ಸ್ ಏನು, ರೀಸೆಂಟ್ ಪಾಸ್ಟ್ ಆಗಿ ಅವರು ದೇಶದೊಳಗೆ ಈ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮತ್ತು BJP ಪಕ್ಷದವರು ಸೇರಿ ವೋಟ್ ಕಳ್ಳತನ ಮಾಡ್ತಿದ್ದಾರೆ, ವೋಟ್ ಕಳ್ಳತನ ಆಗ್ತಿದೆ ಅಂತ ಹೇಳಿ ಬಹಳಷ್ಟು ಸಾರ್ತಿ ಬರೀ ಹೇಳೋದು ಬಿಡೋದು ಆಗಿತ್ತು. ಆದರೆ ನಿನ್ನೆ ಮಾತ್ರ ಇವರು ಪೂರ್ತಿ ಪ್ರೂಫ್ ಸಮೇತ ಬಂದಿದ್ದಾರೆ. ಏನೇನು ಪ್ರೂಫ್ ಕೊಟ್ಟಿದ್ದಾರೆ, ಯಾವ ಪ್ಲೇಸ್ನಲ್ಲಿ ಮತ ಕಳ್ಳತನ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ನೀವು ಕೂಡ ಮತದಾರರಿರ್ತೀರಿ, ಏನಾಗ್ತಿದೆ ಈ ದೇಶದೊಳಗೆ, ಪ್ರಜಾಪ್ರಭುತ್ವ ದೇಶ ಅಂತ ಹೇಳ್ತಾರೆ, ನಿಜವಾಗ್ಲೂ ಪ್ರಜಾಪ್ರಭುತ್ವ ಹೆಲ್ದಿ ಆಗಿದೆಯಾ ನಮ್ಮ ದೇಶದ್ದು ಅನ್ನೋದನ್ನು ಒಂದೊಂದಾಗಿ ತಿಳಿದುಕೊಳ್ತಾ ಹೋಗೋಣ. ಫಸ್ಟ್ಗೆ ನಾನು ರಾಹುಲ್ ಗಾಂಧಿ ಅವರ ಎಲಿಗೇಷನ್ ಏನು ಅಂತ ಹೇಳ್ತೀನಿ. ಅದು ಆದ ನಂತರ ಅದಕ್ಕೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನು ರಿಪ್ಲೈ ಮಾಡಿದೆ, ಸೊ ಮುಂದಿನ ನಡೆ ಏನು ಅನ್ನೋದನ್ನು ಹೇಳ್ತೀನಿ. ಅಷ್ಟೇ ಅಲ್ಲ, ಎಲೆಕ್ಷನ್ ಕಮಿಷನ್ ಮತ್ತು ಎಲೆಕ್ಷನ್ ಪ್ರೊಸೆಸ್ ಮೇಲೆ ಏನೇನೆಲ್ಲ ಸಮಸ್ಯೆಗಳಿದಾವೆ ಈ ದೇಶದೊಳಗೆ ಅದನ್ನೆಲ್ಲ ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ. ಒಂದು 3-4 ವಿಡಿಯೋ ಆಗ್ಬೋದು ಇದ್ರ ಬಗ್ಗೆ, ಬಟ್ ಇವುಗಳನ್ನು ಕರೆಕ್ಟಾಗಿ ನೋಡ್ರಿ. ನೋಡಿ, ಫಸ್ಟಿಗೆ ರಾಹುಲ್ ಗಾಂಧಿ ಅವರು ಒಂದು ಎಲಿಗೇಷನ್ ಮಾಡಿದ್ದು ಎಲ್ಲಿ ಅಂದರೆ, ಅದು ನಮ್ಮ ರಾಜ್ಯಕ್ಕೆ ಸಂಬಂಧಿಸಿದಂಥದ್ದು, ಅದಕ್ಕೆ ನೀವು ನೋಡಲೇಬೇಕು. 2024ರಲ್ಲಿ 18ನೆಯ ಲೋಕಸಭೆ ಚುನಾವಣೆ ಆಗಿದ್ದು ನಿಮಗೆಲ್ಲ ಗೊತ್ತಿದೆ. ಈ 18ನೆಯ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕದಿಂದ ಟೋಟಲ್ ಎಷ್ಟು ಸೀಟ್ MP ಸೀಟ್ಗಳಿದ್ದಾವೆ? ಓಕೆ, ಸೊ 28 MP ಸೀಟ್ಗಳು ಕರ್ನಾಟಕದಿಂದ ಇದ್ದಾವೆ. ಈ 28 MP ಸೀಟ್ಗಳಲ್ಲಿ ಮಹದೇವಪುರ ವಿಧಾನಸಭಾ ಕ್ಷೇತ್ರ, ಓಕೆ, ಇದು ಬೆಂಗಳೂರಿನಲ್ಲಿ ಬರುವಂಥ ಒಂದು ವಿಧಾನಸಭಾ ಕ್ಷೇತ್ರ. ಅದರ ಹೆಸರು ಮಹದೇವಪುರ ವಿಧಾನಸಭಾ ಕ್ಷೇತ್ರದೊಳಗೆ 1,00,250ಕ್ಕೂ ಹೆಚ್ಚು ಮತ ಕಳ್ಳತನ ಆಗಿದ್ದಾವೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಅದಕ್ಕೆ ಪ್ರೂಫ್ ಏನು ನೀಡಿದ್ದಾರೆ, ಉದಾಹರಣೆಗಳ ಸಮೇತ ಇವರು ಇವುಗಳನ್ನು ತೋರಿಸಿದ್ದಾರೆ. ಇವತ್ತು ಕಾಂಗ್ರೆಸ್ ಪಾರ್ಟಿಯವರು ದೇಶಾದ್ಯಂತ ಸ್ಟ್ರೈಕ್ ಕೂಡ ಮಾಡ್ತಿದ್ದಾರೆ. ನಂಬರ್ 1, 4,132 ಜನರದು ಗುರುತು ಹಿಡಿಯಲು ಸಾಧ್ಯವೇ ಇಲ್ಲದಂತಹ ಒಂದು ಮತದಾರರ ಫೋಟೋಗಳನ್ನು ಉಪಯೋಗ ಮಾಡಿದ್ದಾರೆ. ಅಂದರೆ ಒಂದರೊಳಗೆ ಕರೆಕ್ಟಾಗಿ ಕಲರ್ಫುಲ್ ಫೋಟೋನ ತೋರಿಸಿದ್ದಾರೆ, ಇನ್ನೊಂದು ಅದನ್ನು ಗುರುತೇ ಹಿಡಿಯೋಕ್ಕಾಗಬಾರ್ದು ಅಂಥ ಫೋಟೋನ ತೋರಿಸಿದ್ದಾರೆ. ಈವನ್ ಅದನ್ನು ಪ್ರೂಫ್ ಸಮೇತ ತೋರಿಸಿದ್ದಾರೆ ರಾಹುಲ್ ಗಾಂಧಿ. ಓಕೆ, ಅದಾದ ನಂತರ ನೋಡಿ, 11,965 ಮತದಾರರು ಒಂದಕ್ಕಿಂತ ಹೆಚ್ಚು ಕಡೆ ನೋಂದಾಯಿತರಾಗಿದ್ದಾರೆ. ಒಂದು ಕಡೆ ಬಿಟ್ಟು ಒಂದು 4 ಕಡೆ ಅವರು ನೋಂದಾಯಿತರಾಗಿದ್ದಾರೆ, 4 ಕಡೆ ವೋಟ್ ಹಾಕಿದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಹೇಳ್ತಿದ್ದಾರೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಈ CCTV ಕ್ಯಾಮ್ರಾಗಳನ್ನ ದೇಶದ ಮುಂದೆ ತೋರಿಸ್ಬೇಕು, ದೇಶದ ಮುಂದೆ ತಂದಿಡಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನೂ 40,000ಕ್ಕೂ ಹೆಚ್ಚು ನಕಲಿ ವಿಳಾಸ ಹೊಂದಿರುವ ಮತದಾರರಿದ್ದಾರೆ, 40,000ಕ್ಕೂ ಹೆಚ್ಚು. ಅದಾದಮೇಲೆ 10,452 ಒಂದೇ ವಿಳಾಸದಲ್ಲಿ ಅನೇಕ ಮಂದಿ ಮತದಾರರು ವಾಸ ಇದ್ದಾರೆ. ನೋಡಿ, ರಾಹುಲ್ ಗಾಂಧಿ ಹೆಂಗೆ ಯಾವ ಆಧಾರದ ಮೇಲೆ ಇದನ್ನು ಹೇಳ್ತಿದ್ದಾರೆ ಅಂದರೆ, 40 ಜನರ ಒಂದು ಸಮಿತಿಯನ್ನು ಅಪಾಯಿಂಟ್ ಮಾಡಿದ್ದಾರೆ. ಆ ಸಮಿತಿ ಇದ್ರ ಮೇಲೆ ಲಾಸ್ಟ್ 6 ತಿಂಗಳಿಂದ ರಿಸರ್ಚ್ ಕಂಡಕ್ಟ್ ಮಾಡಿದ್ದಾರೆ. ಓಕೆ, ಆ ರಿಸರ್ಚ್ ಇಂದ ಏನು ಹೊರಗೆ ಬಂದಿದೆಯೋ ಆ ಒಂದು ಡೀಟೇಲ್ಸ್ನ ಇವರು ರಿವೀಲ್ ಮಾಡಿದ್ದಾರೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಾವು ಒಂದು ರಿಸರ್ಚ್ ಮಾಡಿದ್ದೀವಿ, ಒಂದು ಕಮಿಟಿನ ಮಾಡಿದ್ದೀವಿ ಅಂತ. ಓಕೆ, ಸೊ ಅದಾದ ನಂತರ ಇಷ್ಟೆಲ್ಲ ಆಮೇಲೆ ಈ ಫಾರಂ 6 ದುರುಪಯೋಗ, ಫಾರಂ 6 ಒಳಗೆ 33,692 ಮತದಾರರಿದ್ದಾರೆ. ಈ ಫಾರಂ 6 ಎದ್ರ ಸಂಬಂಧ ಫೇಮಸ್ಸು ಅಂದರೆ, ಎದಕ್ಕೆ ಹೆಸರುವಾಸಿಯಾಗಿದೆ ಅಂದರೆ, ಈಗ ಯಾರು 18 ವರ್ಷ ಆಗಿರ್ತೈತ್ಲ ಅವರು ಈ ಫಾರಂ 6 ಒಳಗೆ ರಿಜಿಸ್ಟರ್ ಮಾಡಬೇಕಾಗೈತಿ. ಆದ್ರೆ 70-80 ವರ್ಷದ ಮಹಿಳೆ ಮತ್ತು ಪುರುಷರ ಹೆಸರುಗಳು ಈ ಫಾರಂ 6 ಒಳಗೆ ಬಂದಿದ್ದಾವೆ. ಹಂಗಂದ್ರೆ ಇವು ಹ್ಯಾಂಗೆ ಬಂದು? ಫಾರಂ 6 ಫೇಮಸ್ ಇರೋದೇ ಅದ್ರ ಸಂಬಂಧ. ಆಮೇಲೆ ಉದಾಹರಣೆಗಳನ್ನು ಎಲ್ಲಿ ನೀಡ್ತಾರೆ ಇವರು, ಏನು ನೀಡ್ತಾರೆ ಅಂದರೆ, ನೋಡಿ, ಹಲವು ಮತಗಟ್ಟೆಗಳಲ್ಲಿ ಒಬ್ಬ ಮತದಾರನದ್ದೇ ಹೆಸರು ಇರುವ ಬಗ್ಗೆ ಉಲ್ಲೇಖಿಸಿದ ರಾಹುಲ್ ಗಾಂಧಿಯವರು 26 ವರ್ಷದ ಪುರುಷ ಮತದಾರನೊಬ್ಬ, ನೋಡಿ, ಈ ಮತಗಟ್ಟೆ 116, 106, 124, 125, 126ರಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ. ಅಂದರೆ ಇವರು ಇಲ್ಲೆಲ್ಲ ಕಡೆನೂ ವೋಟ್ ಹಾಕಿರ್ಬೋದಲ್ವಾ? ಓಕೆ, ಅದನ್ನು ಎನ್ಕ್ವೈರಿ ಮಾಡ್ರಿ ಅಂತ ರಾಹುಲ್ ಗಾಂಧಿ ಹೇಳ್ತಿದ್ದಾರೆ. ಅದು ಆದಮೇಲೆ ಮತ್ತೊಬ್ಬ ಮತದಾರ 37 ವರ್ಷದ ಪುರುಷ, ಬೂತ್ ಸಂಖ್ಯೆ 458 ಮತ್ತು 459 ಅಲ್ಲದೆ ಲಕ್ನೋದಲ್ಲಿ ಕೂಡ ಮತದಾರರ ಈ ಒಂದು ಪಟ್ಟಿಯಲ್ಲಿ ಹೆಸರನ್ನು ಹೊಂದಿದ್ದಾರೆ. ಸೊ ಎಲ್ಲಿಂದ ಬರ್ತಾ ಇದ್ದಾವೆ ಇವು? ಹೀಗಾಗಿ 1 ಲಕ್ಷಕ್ಕೂ ಅಧಿಕ ಮತಗಳನ್ನು ಇಲ್ಲಿ ರಿಗ್ಗಿಂಗ್ ಮಾಡಲಾಗಿದೆ ಅಂತ ಇವರು ಹೇಳ್ತಿದ್ದಾರೆ. ಬೆಂಗಳೂರು ಕೇಂದ್ರ ಫಲಿತಾಂಶವನ್ನು ನಾವು ನೋಡಿದಾಗ ಕಾಂಗ್ರೆಸ್ನ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅವರು ಪಡೆದಂಥ ಮತಗಳು ಎಷ್ಟು ಅಂದರೆ, ನೋಡಿ, BJPಯ PC Mohan BJP ಅಭ್ಯರ್ಥಿ ಇದ್ದರು, ಅವರು 6 ಲಕ್ಷದ 58,915. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ 6,26,208 ಮತಗಳನ್ನ ಪಡೆದಿದ್ದಾರೆ. ಗೆಲುವಿನ ಅಂತರ ಎಷ್ಟಿತ್ತು? 32,700 ಮತಗಳು ಏನಿದಾವೆ ಗೆಲುವಿನ ಅಂತರ ಇತ್ತು. ಇನ್ ಕೇಸ್ BJP ಏನ್ರೆ 1 ಲಕ್ಷ ಮತಗಳನ್ನು ಕಳ್ಳತನ ಮಾಡಿರಲಿಲ್ಲ ಅಂದರೆ ಇಲ್ಲಿ ಯಾರು ಗೆಲ್ತಿದ್ರು? ಪಕ್ಕ ಕಾಂಗ್ರೆಸ್ ಗೆಲ್ತಿತ್ತು ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಿದ್ದಾರೆ. ಟ್ರೈ ಟು ಅಂಡರ್ಸ್ಟ್ಯಾಂಡ್, ಇಲ್ಲಿ ಯಾವ ಪಕ್ಷದವರು ಏನು ಹೇಳ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಆದರೆ ನಾವು ಏನು ಮಾಡೋಣ, ಸಾಮಾನ್ಯ ಜನರಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಅಧಿಕಾರಗಳನ್ನು ದುರ್ಬಳಕೆ ಮಾಡ್ಕೋತಿದ್ದಾರೆ, ಸೊ ಯಾರು ಸರಿಯಾಗಿ ಅಧಿಕಾರಗಳನ್ನು ನಿರ್ವಹಿಸ್ತಿದ್ದಾರೆ, ಸೊ ಅದನ್ನು ನಮಗೆಲ್ಲರಿಗೂ ಗೊತ್ತಿರಬೇಕು. ಯಾಕಂದರೆ ನಾಳೆ ನಾವು ವೋಟ್ ಹಾಕ್ತೀವಿ. ಓಕೆ, ಈ ಥರ ಇವೆಲ್ಲ ಒಂದು ಕಂಪ್ಲೇಂಟ್ಗಳನ್ನು ರಾಹುಲ್ ಗಾಂಧಿ ಅವರು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮೇಲೆ ಸುಪ್ರೀಂ ಕೋರ್ಟ್ ಆ್ಯಕ್ಷನ್ ತಗೋಬೇಕು. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಇವೆಲ್ಲ ಡೀಟೇಲ್ಸ್ಗಳನ್ನು ಕಳಿಸಿ ಅವ್ರ ಕಡೆಯಿಂದ ಎಕ್ಸ್ಪ್ಲೇನ್ ಮಾಡೋಕ್ಕೆ ಕೇಳಬೇಕು ಅಂತ ಕೂಡ ಹೇಳಿದ್ದಾರೆ. ಅದಕ್ಕೆ ಕರ್ನಾಟಕ ಎಲೆಕ್ಷನ್ ಕಮಿಷನ್ ಹೆಡ್ ಕೂಡ ಹೇಳಿದೆ, ರಾಹುಲ್ ಗಾಂಧಿಯವರು ಈ ಥರ ಮೊದಲು ಕೂಡ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಅವ್ರನ್ನ ಕರ್ಕೊಂಬಂದು ಜಡ್ಜ್ ಮುಂದೆ ನಿಂದಿಸಿದಾಗ, ಓ ಅವತ್ತು ನಾನು ಹಂಗೆ ಹೇಳಿದ್ದೀನ, ಸಾರಿ ಅದು ನನಗೆ ಗೊತ್ತಿಲ್ಲ ಅಂತ ಭಾಳ ಸರ್ತಿ ಒಪ್ಕೊಂಡಿದ್ದಾರೆ. ಈ ಬಾರಿನೂ ಕೂಡ ಅವ್ರು ಹಂಗೆ ಮಾಡಬಾರ್ದು. ಅವರು ಈ ಒಂದು ಪ್ರೂಫ್ನ ಕೊಡ್ತಿದ್ದಾರೆ ಅಂದರೆ ನಾನು ಈ ಪ್ರೂಫ್ ಜೊತೆಗೆ ಅವರು ನಿಲ್ಲಕ್ಕೆ ರೆಡಿ ಇರಬೇಕು, ಅವರು ಓತು ತಗೋಬೇಕು. ಓಕೆ, ಹಾಗೇನಾದರೂ ತಪ್ಪು ಇದ್ದಿದ್ದೇ ಕಂಡು ಬಂದರೆ ಡೆಫಿನೆಟ್ಲಿ ನಾವು ಅದರ ವಿರುದ್ಧ ಆ್ಯಕ್ಷನ್ನ ತಗೋತೀವಿ ಅಂತ ಕೂಡ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೇಳಿದೆ. ಸೊ ಈಗ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದವರು ಈ ಎಲ್ಲ ಯಾವ್ಯಾವ ಕಾನ್ಸ್ಟಿಟ್ಯೂವೆನ್ಸಿ ಇದ್ದಾವೆ, ಈ ಎಲ್ಲ ಕಾನ್ಸ್ಟಿಟ್ಯೂವೆನ್ಸಿಯ ಒಂದು CCTV ಕ್ಯಾಮ್ರಾಗಳನ್ನು ಚೆಕ್ ಮಾಡಬೇಕು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ check ಮಾಡಿದರೆ ಗೊತ್ತಾಗುತ್ತೆ ಒಬ್ಬ ವ್ಯಕ್ತಿ ಒಂದೇ ಕಡೆ ವೋಟ್ ಹಾಕಿದನೋ ನಾಲ್ಕೈದು ಬೂತ್ ಒಳಗೆ ವೋಟ್ ಹಾಕಿದನೋ ಅಂತ ಕೂಡ ಗೊತ್ತಾಗುತ್ತೆ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾರೆ. ಆಮೇಲೆ ರಾಹುಲ್ ಗಾಂಧಿ ಅವರು ಇನ್ನೊಂದು ಹೇಳ್ತಾರೆ ಏನಂದರೆ, ಇದು ಒಂದು ಲೋಕಸಭೆದು ನಾವು ಸ್ಟಡಿ ಮಾಡಿದ್ದೀವಿ, ಸೊ ಗೆಲ್ಲಕ್ಕೆ ಈ ಒಂದು ಮೆಜಾರಿಟಿ ಬರಲಿಕ್ಕೆ ಯಾವುದೇ ಸರ್ಕಾರಕ್ಕೆ ಒಂದು ಬಹುಮತ ಪಡೀಲಿಕ್ಕೆ ದೇಶದ ತುಂಬೆಲ್ಲ ಹಿಂಗೆ ಮಾಡಬೇಕು ಅಂತ ಇಲ್ಲ, ಕೆಲವೊಂದಿಷ್ಟು ಸೀಟ್ಗಳಲ್ಲೂ ಈ ಥರ ಮಾಡಿ ಚುನಾವಣೆಯಲ್ಲಿ ಗೆಲ್ಲಬಹುದು. ಎಸ್, ಸೊ ಹಂಗಾಗಿರ್ಬಹುದು ಅಂತ ಬಹಳ ದಿನದಿಂದ ಬಹಳಷ್ಟು ಜನರಿಗೆ ಈ ದೇಶದೊಳಗೆ ಡೌಟ್ ಇದೆ. ಒಂದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಈ ಡೌಟ್ನ ಕ್ಲಿಯರ್ ಮಾಡಿಬಿಡ್ಲಿ. ಓಕೆ, ಸೊ ಅದರ ಎನ್ಕ್ವೈರಿ ಆಗ್ಬೇಕು ತಾನೆ. ನೋಡಿ, CCTV ಕ್ಯಾಮ್ರಾನ ಚೆಕ್ ಮಾಡೋದು ಎದಕ್ಕೆ ಅವಶ್ಯಕತೆ ಇದೆ ಅಂದರೆ, ಮೊನ್ನೆ ತಾನೇ ಎಲೆಕ್ಷನ್ ರೂಲ್ಸ್ಗಳನ್ನು ಬದಲಾವಣೆ ಮಾಡಿದೆ ಕೇಂದ್ರ ಸರ್ಕಾರ. ಆ ರೂಲ್ಸ್ ಪ್ರಕಾರ ಇಲ್ಲಿವರೆಗೂ ಯಾರು ಬೇಕಾದವರು ಸಾಮಾನ್ಯ ಜನರು ಕೂಡ ಎಲೆಕ್ಷನ್ ನಡೆದಂಥ ಒಂದು CCTV ಕ್ಯಾಮ್ರಾನ ಅವ್ರಿಗೆ ಡೌಟ್ ಇತ್ತು ಅಂದರೆ ನೋಡಬಹುದಿತ್ತು.
ಸಾಮಾನ್ಯ ಜನರಿಗೆ ಮತ್ತು ಅಥಾರಿಟೀಸ್ಗಳಿಗೆ ಅಧಿಕಾರ ಇತ್ತು. ರೀಸೆಂಟ್ಲಿ ಇದಕ್ಕೆ ಅಮೆಂಡ್ಮೆಂಟ್ ತಂದು ಕೇಂದ್ರ ಸರ್ಕಾರ ಏನು ಮಾಡಿದೆ, ಇನ್ನು ಮುಂದೆ ಯಾರಿಗೂ CCTV camera ತೋರಿಸೋದಿಲ್ಲ. Representation of people act 1951 ತಿದ್ದುಪಡಿ ಮಾಡೋದ್ರ ಮೂಲಕ ನಾವು ಯಾರಿಗೂ ಈ CCTV ಫುಟೇಜ್ನ ತೋರಿಸೋದಿಲ್ಲ. ಯಾಕೆ? ಪಂಜಾಬ್ ಈ ಚಂಡೀಗಢ ಮೇಯರ್ ಎಲೆಕ್ಷನಲ್ಲಿ ಇದೇ ಥರ ಮತಗಳ್ಳತನ ಮಾಡಿದ್ದು CCTV camera check ಮಾಡಿದಾಗ ಗೊತ್ತಾಗಿದ್ದು ಅವತ್ತಿನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಂದರೆ ಸುಪ್ರೀಂ ಕೋರ್ಟ್ ಅವತ್ತು BJP ಸರ್ಕಾರಕ್ಕೆ ಚೀಮಾರಿ ಹಾಕಿತ್ತು. ಸೊ ಹೀಗೆ ದೇಶದೊಳಗೆ ಆಗ್ತಿರಬಹುದಲ್ಲ ಅಂತ ಕೆಲವೊಂದಿಷ್ಟು ಜನ ಅಂತಿದ್ದಾರೆ. ಸೊ ನಿಮಗೇನು ಅನಿಸುತ್ತೆ, ಈ ಥರ ಮತಗಳ್ಳತನ ಆಗ್ತಿದೆಯಾ? ನನಗನ್ಸುತ್ತೆ ಈ ದೇಶದೊಳಗೆ ಮತದಾರರು ಎಲ್ಲಿವರೆಗೂ ಕರೆಕ್ಟ್ ಆಗೋದಿಲ್ಲ ಅಲ್ಲಿವರೆಗೂ ಏನೂ ಬದಲಾವಣೆ ಬರೋದಿಲ್ಲ. ಇದು ಕರ್ನಾಟಕದೊಳಗೆ ಆಗಿದ್ದಕ್ಕೂ ಕೂಡ ನನಗನ್ಸುತ್ತೆ ನಾವೆಲ್ಲರೂ ಕೂಡ ವಿಚಾರ ಮಾಡಲೇಬೇಕು. ಇವತ್ತು ನಾವು ವಿಚಾರ ಮಾಡಲಾರೆ ವೋಟ್ ಹಾಕಿದ್ರೆ ಒಳ ಮೀಸಲಾತಿ ಅಂತ 1 ವರ್ಷ 2 ವರ್ಷದವರೆಗೂ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ. ಎಲ್ಲರಿಗೂ ಗೊತ್ತಿದೆ, ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕದ PDO ಎಕ್ಸಾಮಲ್ಲಿ ಆ ಸಿಂಧನೂರಿನ 800 ಹುಡುಗರಿಗೆ ಕ್ವಶನ್ ಪೇಪರ್ ಕರೆಕ್ಟ್ ಟೈಮಿಗೆ ಕೊಟ್ಟಿಲ್ಲ, ಮತ್ತು ಅವ್ರ ಮೇಲೆ FIR ಹಾಕಿದ್ದಾರೆ ಅಂತ ಗೊತ್ತಿದ್ದು ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ಆ ಕಡೆ ಇರುವಂಥ ಯಾವ ಪಾಲಿಟಿಷಿಯನು ಇದ್ರ ಬಗ್ಗೆ ಅಸೆಂಬ್ಲಿಯಲ್ಲಿ ಮಾತಾಡಿಲ್ಲ. ಫೈನಲಿ ಅದರ ರಿಸಲ್ಟ್ ಕೂಡ ಅನೌನ್ಸ್ ಮಾಡಿದೆ. ಇನ್ನೂ ಕೂಡ ನನಗನ್ಸುತ್ತೆ ಎಲ್ಲ ಪ್ರಜೆಗಳು ಕೂಡ ಎಲ್ಲಿ ತನಕ ನಾವು ಬದಲಾಗೋದಿಲ್ಲ ಅಲ್ಲಿ ತನಕ ರಾಜಕೀಯದೊಳಗೂ ಕೂಡ ಬದಲಾವಣೆ ಬರೋದಿಲ್ಲ. ಯಾರ್ಯಾರೆಲ್ಲ ವೋಟರ್ ಇದ್ದೀರಿ ಇದನ್ನು ಸರಿಯಾಗಿ ಗಮನಿಸಿ ಆ್ಯಂಡ್ ಎಜುಕೇಟ್ ಆಗಿ ಇದ್ರ ಬಗ್ಗೆ ಓದ್ರಿ. ರಾಹುಲ್ ಗಾಂಧಿ ಹೇಳ್ತಿದ್ದಾರೆ ಅಂದರೆ ಅದನ್ನೂ ಕೂಡ ವಿಚಾರ ಮಾಡಿರಿ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನು ಹೇಳುತ್ತೆ, ಏನು ಉತ್ತರ ಕೊಡುತ್ತೆ, ಅದನ್ನು ಕೂಡ ನಾನು ನಿಮಗೆ ವಿಡಿಯೋ ಮೂಲಕ ಹೇಳ್ತೀನಿ. ಇದು ಅಷ್ಟೇ ಅಲ್ಲ, EVM ಮೇಲೂ ಕೂಡ ಏನೇನೆಲ್ಲ ಡೌಟ್ಸ್ ಇದ್ದಾವೆ ಅದನ್ನು ಕೂಡ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ನಿಮ್ಮ ಅನಿಸಿಕೆನ ನನಗೆ ತಿಳಿಸ್ಬೇಕು. ನಿಮ್ಮ ಅನಿಸಿಕೆ ಎಲ್ಲಿ ತನಕ ತಿಳಿಸೋದಿಲ್ಲ. ನನಗೆ ಕಾಂಗ್ರೆಸ್ ಸರ್ಕಾರನೂ ಕೂಡ it really doesn't matter, BJP ಪಕ್ಷನೂ ಕೂಡ ಅಲ್ಲ. ನಾನು ಒಬ್ಬ ಟೀಚರ್ ಆಗಿ, ನಾನು ಒಬ್ಬ ನಡುವಿನ ವ್ಯಕ್ತಿಯಾಗಿ ಅನ್ಯಾಯ ಆಗ್ತಿದ್ರೆ ಅದು ನಿಜವಾಗ್ಲೂ ಆಗ್ತಿದೆಯಾ? ಎಸ್, ಅನ್ಯಾಯ ಸರಿಪಡಿಸಲೇಬೇಕಲ್ವಾ, ನ್ಯಾಯ ದೊರೀಲೇಬೇಕಲ್ವಾ? ಅದಕ್ಕಾಗಿ ಇದನ್ನು ಪಬ್ಲಿಕಲಿ ಅವೇರ್ನೆಸ್ ಮೂಡಿಸೋ ಉದ್ದೇಶದಿಂದನೇ ನಾನು ಈ ವಿಡಿಯೋ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಏನೇನೆಲ್ಲ ಕಂಪ್ಲೇಂಟ್ಸ್ ರಾಹುಲ್ ಗಾಂಧಿ ಹೇಳ್ತಿದ್ದಾರೆ ನಾನು ಹೇಳಿದ್ದೀನಿ, ಅದಕ್ಕೆ ಚುನಾವಣಾ ಆಯೋಗ ಏನು ರಿಪ್ಲೈ ಮಾಡಿದೆ ಅನ್ನೋದನ್ನು ಕೂಡ ಹೇಳಿದ್ದೀನಿ. ನಿಮಗೆ ಗೊತ್ತಿದ್ದವ್ರ ಜೊತೆ ವಿಡಿಯೋ ತೋರಿಸ್ರಿ. ಒಂದು ಮಾತು ಹೇಳ್ತಾರೆ ಗೊತ್ತು ಗೈಸ್, ಅಯೋಗ್ಯರಿಗೆ ಮತ್ತು ಈ ಒಂದು ಅಯೋಗ್ಯರಿದ್ದವ್ರಿಗೆ ಹೆಣ್ಣು ಕೊಡಬಾರ್ದು, ಅಯೋಗ್ಯರಿದ್ದವ್ರಿಗೆ ವೋಟ್ ಹಾಕಬಾರ್ದು ಅಂತ. ಆದರೆ ಈ ದೇಶದೊಳಗೆ ಲಿಕ್ಕರ್ಗೆ, ಕುಕ್ಕರ್ಗೆ 500 ರೂಪಾಯಿ, 1000 ರೂಪಾಯಿಗೆ ಯಾರು ಬೇಕಾದವ್ರಿಗೂ ಯಾರಿಗೆ ಬೇಕಾದವ್ರಿಗೂ ವೋಟ್ ಹಾಕ್ತಿದ್ದಾರೆ. ನಿಮಗೇನು ಅನಿಸುತ್ತೆ? ಎಜುಕೇಟೆಡ್ ಆಗಿ ಕೂಡ ಹಿಂಗೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಡೆಫಿನೆಟ್ಲಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ನೀವು ಎಷ್ಟು ಕಮೆಂಟ್ ಮಾಡ್ತೀರಿ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಒಪಿನಿಯನ್ ಏನು ತಿಳಿಸ್ತೀರಿ, ಅದ್ರ ಮೇಲೆ ಮುಂದೆ ಆಗ್ತಾ ಇರುವಂಥ ಇವನ್ ಚುನಾವಣಾ ನಿಯಮಗಳಲ್ಲಿ ಏನೇನು ಬದಲಾವಣೆ ತಂದಿದ್ದಾರೆ, ಏನೇನು ಆಗ್ತಿದ್ದಾವೆ ಅನ್ನೋದನ್ನು ಕೂಡ ನಾನು ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ. Okay, thank you so much for watching the video. Bye, take care.